ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಅಫ್ಕೋರ್ಸ್ ನೀವೆಲ್ಲ ಚೆನ್ನಾಗಿದ್ದೀರಂತ ಭಾವಿಸ್ತಾ, ಏನಪ್ಪ ವಾಟರ್ ಮೆಲನ್ ಜ್ಯೂಸ್ ರೆಸಿಪಿ ತೊಗೊಂಬಂದಿದ್ದೀನಿ ಅಂದ್ಕೊಂಡಿದ್ದೀರಾ? ಖಂಡಿತ ಇಲ್ಲ. ಒಂದು ಸ್ಮಾಲ್ ರಿಕ್ವೆಸ್ಟು, ಅದ್ರ ಜೊತೆಗೆ ಒಂದು ಸಣ್ಣ ಟಿಪ್ಸ್ ಹೇಳಲಿಕ್ಕೆ ಅಂತ ಬಂದಿದ್ದೀನಿ. ಅದರಲ್ಲೂ ಹೆಣ್ಮಕ್ಳಿಗೆ ಎಸ್ಪೆಷಲಿ ಅಡುಗೆ ಮನೆಯಲ್ಲಿ ಆ ನೀಟ್ನೆಸ್ ಅನ್ನೋದಿಲ್ಲ ಅಂದರೆ ತುಂಬಾ ಮೈಂಡ್ ಡಿಸ್ಟರ್ಬ್ ಆಗುತ್ತೆ. ಹಾಗಾಗಿ ಹೆಣ್ಮಕ್ಳಿಗೆ ಯೂಸ್ಫುಲ್ ಆಗೋವಂಥ ಒಂದು ಟಿಪ್ಸು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರೋರಿಗೆ ಈ ಟಿಪ್ಸು. ಇದು ಬಂದು ಅಮೆಜಾನ್ನಲ್ಲಿ ಸಿಗುತ್ತೆ, ಅರ್ಬನ್ ಕಂಪ್ನಿದು. ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದು ನಾನು ತುಂಬ ವರ್ಷದಿಂದ ಯೂಸ್ ಮಾಡ್ತಿದ್ದೇನೆ. ಸಡನ್ನಾಗಿ ನೆನಪಾಯಿತು, ಅದಕ್ಕೆ ಇದನ್ನು ತೋರಿಸೋಣ ಅಂತ ಅನ್ನಿಸ್ತು. ಇದು ಬಂದು ಫರ್ನಿಚರ್ ಕ್ಲೀನರ್ ಅಂತ ಹೇಳ್ಬಿಟ್ಟು, ಇದು ಟೀಪಾಯಿಂದ ಹಿಡಿದು ಏನೇನು ಬರುತ್ತೆ ಎಲ್ಲವೂ ಕ್ಲೀನ್ ಮಾಡ್ಕೋಬೋದು. ಫ್ರಿಜ್ಜು, ವಾಷಿಂಗ್ ಮಿಷಿನು ಎಲ್ಲವೂ ಡೋರ್ಸ್ ಸಮೇತ ಕ್ಲೀನ್ ಮಾಡ್ಕೋಬೋದು. ತುಂಬ ನೀಟಾಗಿ ಹೊಸದು ಹೇಗಿರುತ್ತೋ ಆ ರೀತಿ ಕ್ಲೀನ್ ಆಗುತ್ತೆ ಇದು. ಮೇಯ್ನು ಇದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ನಮಗೆ ಅಡುಗೆ ಮನೆಗೆ ಬೇಕಾಗಿರೋಂಥ ಇದರಲ್ಲಿ ಎರಡು ಬರುತ್ತೆ. ಇದರಲ್ಲಿ ಕಾಂಬೋ ಇದು ಅಮೆಜಾನ್ನಲ್ಲಿ ಸಿಗುತ್ತೆ. ಒಂದಾದರೂ ತೊಗೋಬೋದು, ಎರಡಾದರೂ ತೊಗೋಬೋದು. ನೋಡಿ, ಇದೆ ಕಿಚನ್ ಕ್ಲೀನರ್ ಅಂತ ಹೇಳ್ಬಿಟ್ಟು. ಇದಂತೂ ನಿಜ ಹೇಳ್ತೀನಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಮಗೆ ಮೇಯ್ನ್ ಇರೋದು ಸ್ಟೌವು, ಸಿಂಕು ಮತ್ತು ಆ ಸ್ಲ್ಯಾಬು. ಇಷ್ಟನ್ನು ನೀಟಾಗಿ ಇಟ್ಕೊಂಬಿಟ್ರೆ ಫುಲ್ ಮೈಂಡೆಲ್ಲ ನೀಟಾಗಿದ್ದಂಗೆ ಅಡುಗೆ ಮನೇಲಿ. ಈ ಸಣ್ಣ ಸಣ್ಣ ಹುಳ ಎಲ್ಲ ಬರ್ತಾವಲ್ಲ, ಇದನ್ನು ಯೂಸ್ ಮಾಡೋದ್ರಿಂದ ಆ ಹುಳಗಳು ಸಮೇತ ಬರಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಸ್ಟವ್ ಕ್ಲೀನ್ ಮಾಡ್ಕೋಬೋದು, ಸ್ಟವ್ ಹಿಂದಗಡೆ ಗೋಡೆ ಎಲ್ಲ ಕ್ಲೀನ್ ಮಾಡ್ಕೋಬೋದು. ಹಾಗೆ ಸ್ಲ್ಯಾಬು ಸಣ್ಣ ಪುಟ್ಟದೇನಾದರೂ ಅಂಟು ಪಂಟು ಅಂತ ಇರುತ್ತೆ, ಅದನ್ನು ಸಹ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ದಿನಾಗಲೂ ನಾವು ಸೋಪೆಲ್ಲ ಹಾಕಿ ಉಜ್ಜಿ ತೊಳೆಯೋದಕ್ಕಾಗಲ್ವಲ್ಲ, ಹಾಗಾಗಿ ಫಸ್ಟ್ ನಾವು ತೇವದ ಬಟ್ಟೆಲಿ ನೀಟಾಗಿ ಒರೆಸ್ಕೊಂಡು ನಂತರ ಇದನ್ನು ಸ್ಪ್ರೇ ಮಾಡಿಬಿಟ್ಟು ನೀಟಾಗಿ ಉಜ್ಕೊಂಬಿಟ್ರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇದು ಬಂದು ಸ್ಟವ್ ಹಿಂದಗಡೆ ಗೋಡೆನ ಕ್ಲೀನ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ಅಂದರೆ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ. ನೋಡಿ, ಆಲ್ರೆಡಿ ನಾನು ಇವತ್ತು ಬೆಳಗ್ಗಿಂದ ಕ್ಲೀನ್ ಮಾಡಿಲ್ಲ. ನಾನು ದಿನಕ್ಕೆ 2 ಸಲ ಕ್ಲೀನ್ ಮಾಡ್ಕೊಳ್ತೀನಿ, ಯಾಕೆಂದರೆ ವೈಟ್ ಗೋಡೆ ಇರೋದ್ರಿಂದ ತುಂಬ ಗಲೀಜು ಕಾಣುತ್ತೆ. ಲೈಟಾಗಿ ಸ್ಪ್ರೇ ಮಾಡಿಕೊಂಡು ಒಂದು ಬಟ್ಟೆ ತೊಗೊಂಡು ನೀಟಾಗಿ ಉಜ್ಜಿಬಿಟ್ರೆ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಯಾಕೆಂದರೆ ಇದು ತುಂಬ ಗಲೀಜಾಗಿರೋದಂತಲ್ಲ, ದಿನಕ್ಕೆ ನಾನು 2 ಸಲ ಕ್ಲೀನ್ ಮಾಡ್ಕೊಳ್ತೀನಿ. ಮಾರ್ನಿಂಗ್ ನಾನು ಟಿಫನ್ ಎಲ್ಲ ಮಾಡಾದಮೇಲೆ ಇಷ್ಟು ಗಲೀಜಾಗಿರುತ್ತೆ. ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ಮೇಯ್ನ್ ಆ ಸಣ್ಣ ಸಣ್ಣ ನೊಣಗಳೆಲ್ಲ ಇರ್ತವೆ ನೋಡಿ, ಅದೆಲ್ಲ ಬರಲ್ಲ, ನೀಟಾಗಿರುತ್ತೆ. ಒಳ್ಳೆ ನೋಡಿ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿ. ಕೆಮಿಕಲ್ ಫ್ರೀ ಅಂತಲೇ ಹೇಳ್ಬೋದು. ಏನು ತೀರಾ ನಮಗೆ ಎಫೆಕ್ಟ್ ಆಗುತ್ತೆ ಅಂತ ಏನಿಲ್ಲ, ತುಂಬ ನೀಟಾಗಿರುತ್ತೆ, ಶೈನಿ ಶೈನಿಯಾಗಿರುತ್ತೆ. ಆ ಸ್ಲ್ಯಾಬ್ ಅಂತೂ ತುಂಬ ಶೈನಿ ಶೈನಿಯಾಗಿ ತುಂಬ ಕ್ಲೀನಾಗಿ ಕಾಣುತ್ತೆ. ನೋಡಿ, ಈಗ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಅನ್ನೋದು.
ತುಂಬ ಈಸಿಯಾಗಿ ನಮಗೆ ಮೇಯ್ನ್ ಬೇಕಾಗಿರೋದು ಟೈಮ್ ಸೇವು ಮತ್ತು ನೀಟಾಗಿರಬೇಕು. ಇದರಲ್ಲಂತೂ ತುಂಬಾ ಟೈಮ್ ಸೇವ್ ಆಗುತ್ತೆ ನಿಮಗೆ. ಅದೇ ಸೋಪ್ ಹಾಕಿ ಬ್ರಷ್ ತೊಗೊಂಡು ಉಜ್ಜಿ ಎಲ್ಲ ಮಾಡೋದಕ್ಕೆ ಎಷ್ಟು ಟೈಮ್ ಬೇಕು, ಅದೇ ಈ ರೀತಿ ನೀಟಾಗಿ ಸ್ಪ್ರೇ ಮಾಡಿಕೊಂಡು ಒಂದು 2ರಿಂದ 3 ನಿಮಿಷಕ್ಕೆ ನಿಮಗೆ ಕೆಲಸ ಮುಗ್ದೋಗುತ್ತೆ. ಸ್ಟವ್ ಮತ್ತು ಸ್ಟವ್ ಹಿಂದಗಡೆ ನೀಟಾಗಿರಬೇಕು. ಸ್ಟವ್ ಮೇಲೆ ಏನಾದರೂ ಕಲೆ ಅಂಥದ್ದು ಏನಾದರೂ ಆಗಿದ್ರೆ ಹಾಕ್ಬಿಟ್ಟು ಒಂದು 5 ನಿಮಿಷ ಬಿಟ್ಟು ನಂತರ ನೀವು ಇದನ್ನ ತೊಳ್ಕೊಬೋದು ಸ್ಟವ್ನ. ಈಗ ನಾವು ಆಯಿಲ್ ಅಂದರೆ ಬಾಣಲೀಲಿ ಎಣ್ಣೆ ಹಾಕ್ಕೊಂಡು ಕರೆದಿರ್ತೀವಲ್ಲ, ಕರೆದಾಗ ಮೇಲೆಲ್ಲ ಅಂಟಂಟಾಗಿರುತ್ತೆ ನೋಡಿ, ಅದಕ್ಕೂ ಸಹ ಇದನ್ನು ಸ್ಪ್ರೇ ಮಾಡಿ ಒಂದು 2-3 ನಿಮಿಷ ಬಿಟ್ಬಿಟ್ರೆ ನೀಟಾಗಿ ಒಂದು ಸ್ಕ್ರಬ್ಬ ತೊಗೊಂಡು ನೀಟಾಗಿ ಉಜ್ಜಿಬಿಟ್ರೆ ಅದು ಕೂಡ ನೀಟಾಗಿಬಿಡುತ್ತೆ, ಹೊಸ ಬಾಣಲಿ ಥರ ಆಗಿಬಿಡುತ್ತೆ. ತುಂಬ ಚೆನ್ನಾಗೇ ಯೂಸ್ ಆಗುತ್ತೆ ಇದು ನಮಗೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ ಬೇಗ ಕೆಲಸ ಮುಗಿಯುತ್ತೆ ಇದರಿಂದ. ನೋಡಿ, ಇದು ಬಂದು ನಾನು ಟೀ ಪೈ ಕ್ಲೀನ್ ಮಾಡ್ತಿದ್ದೀನಿ. ಯಾವುದ್ರಲ್ಲಿ ಅಂದರೆ ಫರ್ನಿಚರ್ಸ್ ಕ್ಲೀನ್ ಮಾಡ್ತೀವಲ್ಲ, ಅದರಲ್ಲಿ ಟೀ ಪೈನ ಕ್ಲೀನ್ ಮಾಡ್ತಿದ್ದೀನಿ. ವುಡ್ ಮೇಲೆ ಹಾಕಿದ್ರು ಅಷ್ಟೇ ತುಂಬ ಹೊಸ ವುಡ್ ಥರ ಆಗುತ್ತೆ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಇದು ಅಮೆಜಾನ್ನಲ್ಲಿ ಸಿಗುತ್ತೆ. ಹರ್ಬನ್ ವೈಪ್ ಅಂತ ಹಾಕಿದ್ರೆ ನಿಮಗೆ ಒಂದು ಬೇಕಾದರೆ ಒಂದು, ಎರಡು ಬೇಕಂದರೆ ಎರಡು, ಕೊಂಬದಲ್ಲೂ ಇರುತ್ತೆ, ಸಿಂಗಲಾಗೂ ಇರುತ್ತೆ. ನಿಮ್ಮ ಇಷ್ಟ, ನಿಮಗೆ ಯಾವ್ದು ಬೇಕಾದರೂ ಇದನ್ನು ಪರ್ಚೇಸ್ ಮಾಡ್ಕೋಬೋದು. ನಾವು ಯೂಸ್ ಮಾಡಿದಾಗ ಇದು ಕಮ್ಮಿ ಅಂದರೆ ಒಂದು 3ರಿಂದ 4 ತಿಂಗಳು ಬರುತ್ತೆ. ಅಡುಗೆ ಮನೆಗೆ ನಾವು ದಿನಕ್ಕೆ 2 ಸರಿ ಯೂಸ್ ಮಾಡ್ತೀವಿ ಅಂದರೆ ಅಡುಗೆ ಮನೆದು ಕಿಚನ್ ಕ್ಲೀನರ್ ತೊಗೊಂಡ್ರೆ 2ರಿಂದ 3 ತಿಂಗಳು ಕಂಪಲ್ಸರಿ ಬರುತ್ತೆ. ರೇಟು ಕೂಡ ನೀವು ಸಿಂಗಲ್ ತೊಗೊಂಡ್ರೆ 170 ರುಪೀಸೋ 150 ರುಪೀಸೋ ಏನೋ ಆಗುತ್ತೆ. ಯಾರಿಗಾದ್ರೂ ಯೂಸ್ ಆಗೋಂಗಿದ್ರೆ ಖಂಡಿತ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸ್ಲ್ಯಾಬು ಅಷ್ಟೇ ತುಂಬ ಶೈನಿ ಶೈನಿಯಾಗಿ ತುಂಬ ನೀಟಾಗಿರುತ್ತೆ. ದಿನಾಗಲೂ ನಾವು ಸೋಪ್ ಹಾಕಿ ಉಜ್ಜಿ ತೊಳೆಯೋಕ್ಕಾಗಲ್ಲ. ದಿನಕ್ಕೆ 2 ಸಲ ಈ ಥರ ಕ್ಲೀನ್ ಮಾಡ್ಕೊಂಬಿಟ್ರೆ ತುಂಬಾ ನೀಟಾಗಿ ಕ್ಲೀನಾಗಿ ಒಳ್ಳೆ ಘಮ ಬರ್ತಿರುತ್ತೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಆಗಲೇ ಹೇಳಿದ್ನಲ್ಲ ರಿಕ್ವೆಸ್ಟ್ ಅಂತ, ನೋಡಿ ಇದೇನೆ ಊದ್ಗಡ್ಡಿ. ಇದು 3 ಫ್ಲೇವರ್ ಇದೆ, ಒಂದು ಸ್ಯಾಂಡಲು, ಒಂದು ಸಂಪಿಗೆ, ಇನ್ನೊಂದು ರೋಸು. ಹಬಿ ಅಂತ ಹೇಳ್ಬಿಟ್ಟು ಒಂದು ಹುಡುಗ, ನಮ್ಮ ಹಾಗೆ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಹುಡುಗ, ಈಗ ತಾನೇ ಎಜುಕೇಷನ್ ಮುಗಿಸ್ಕೊಂಡಿದ್ದಾನೆ. ಫ್ಯಾಮ್ಲಿಲಿ ಇದನ್ನು ಮಾಡ್ತಿರ್ತಾರೆ ಅವ್ರ ಫ್ಯಾಮ್ಲಿಲಿ ಆಲ್ರೆಡಿ. ಅದನ್ನೇ ಬಿಸ್ನೆಸ್ನ ದೊಡ್ಡದು ಮಾಡಬೇಕು ಅನ್ನೋ ಆಸೆ ಅವನಿಗೆ. ಸೊ ಮನೇಲಿ ಬಿಡ್ತಾ ಇಲ್ಲ, ನಮಗೆ ಬಿಸ್ನೆಸ್ ಎಲ್ಲ ಹಾಗೆ ಬರಲ್ಲ, ಮೊದಲು ನೀನು ಕೆಲ್ಸಕ್ಕೆ ಹೋಗು ಹಾಗೆ ಹೀಗೆ ಅಂತ ಹೇಳ್ತಿದ್ದಾರಂತೆ. ನಾನು ಆ್ಯಕ್ಚುಲಿ ಈ ವಿಡಿಯೋನ ಬಂದು ರಮ್ಯಾ ಜಗತ್ತಿದೆಯಲ್ಲ, ಮೈಸೂರು ರಮ್ಯಾ ಜಗತ್ತು ಚಾನಲು, ಅವ್ರನ್ನ ಫಾಲೋ ಮಾಡ್ತಿರ್ತೀನಿ. ಅವರು ಮೊನ್ನೆ ಇದರದ್ದು ವಿಡಿಯೋ ಮಾಡಿದರು. ಆ ಹುಡುಗನ ಬಗ್ಗೆ ಹೇಳಿದಾಗ ನನಗೆ ಒಂಥರ ಬೇಜಾರಾಯಿತು. ಸರಿ ಅಂತ ತರಿಸ್ಕೊಂಡೆ ನಾನು. ಇದನ್ನು ತರಿಸ್ಕೊಂಡು ನಂಗೆ ತುಂಬಾ ಇಷ್ಟ ಆಯಿತು. ಎಲ್ಲವೂ ತುಂಬಾ ಚೆನ್ನಾಗಿದೆ, ತುಂಬ ಮೈಲ್ಡಾಗಿ ಒಳ್ಳೆ ಘಮ ಬರ್ತಿರುತ್ತೆ. ಇದು ಪ್ರತಿಯೊಬ್ಬರು ಮನೆಯಲ್ಲಿ ಯೂಸ್ ಮಾಡೋಂಥ ಪ್ರಾಡಕ್ಟು. ಎಲ್ಲೋ ಹೋಗಿ ನೀವು ತಗೊಳ್ತೀರಾ, ಅದ್ರ ಬದಲಿಗೆ ಈ ಹುಡುಗನ ಹತ್ರ ತಗೊಳ್ಳೋದ್ರಿಂದ ಅವನಿಗೊಂದು ಬಿಸ್ನೆಸ್ ಮಾಡ್ದಾಗ ಕೊಟ್ಟಂಗಾಗುತ್ತೆ, ಅವ್ನಿಗೆ ಸಣ್ಣದಾಗಿ ಒಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ನಾವು ದುಡ್ಡು ಕಾಸು ಕೊಟ್ಟು ಹೆಲ್ಪ್ ಮಾಡೋದು ಬೇಡ, ಜಸ್ಟ್ ನಾವೆಲ್ಲೋ ಹೋಗಿ ಪರ್ಚೇಸ್ ಮಾಡ್ತೀವಲ್ಲ, ಎಲ್ಲೋ ಒಂದು ಕಡೆ ತೊಗೊಂಬರ್ತೀವಲ್ಲ ಊದುಗಡ್ಡಿ, ಅದನ್ನು ಈ ಹುಡುಗನ ಹತ್ರನೇ ತೊಗೊಳೋದ್ರಿಂದ ಅವನಿಗೊಂದು ಬಿಸ್ನೆಸ್ ಕೊಟ್ಟಂಗಾಗುತ್ತೆ.
ಅಷ್ಟೇ ಅಲ್ಲ, ಬೇರೆ ಯಾವ್ದ್ಯಾವುದೋ ಬ್ರ್ಯಾಂಡ್ಗಳನ್ನ ನಾವು ಪ್ರಮೋಟ್ ಮಾಡಿ ಅವ್ರು ಯಾರೋ ಬೆಳೀತಾರೆ. ಅದರಲ್ಲಿ ಯಾರ್ಯಾರನ್ನೋ ಬೆಳೆಸೋ ಬದಲು ನಮ್ಮ ಕರ್ನಾಟಕದ ಹುಡುಗ, ಅದರಲ್ಲೂ ನಮ್ಮ ಮೈಸೂರು ಹುಡುಗ, ಅದರಲ್ಲೂ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಹುಡುಗ ಏನೋ ಒಂದು ಅಚೀವ್ ಮಾಡ್ತೀನಿ ಅಂತ ಬಂದಾಗ ನಮ್ಮ ಕೈಲಾದ ಸಹಾಯ, ನಾವು ದುಡ್ಡು ಕಾಸು ಕೊಡೋದು ಬೇಡ, ಅಟ್ಲೀಸ್ಟ್ ಈ ರೀತಿ ಅವನ ಹತ್ರ ಪರ್ಚೇಸ್ ಮಾಡಿದ್ರೆ ಅವನಿಗೊಂದು ಲೈಫ್ ಕೊಟ್ಟಂಗಾಗತ್ತೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಆ್ಯಕ್ಚುಲಿ ನಾನು ಅವ್ನಿಗೆ ಹೇಳಲಿಲ್ಲ, ಅವ್ನಿಗೆ ಹೇಳ್ದಿರೇ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ನಿಮ್ಮಲ್ಲಿ ಯಾರಿಗಾದ್ರೂ ಒಳ್ಳೆ ಮನಸ್ಸಿದ್ದು ಬೇರೆ ಎಲ್ಲೆಲ್ಲೋ ತೊಗೊಳ್ತೀರ, ಅಲ್ಲಿ ತುಂಬ ಏನು ಕಾಸ್ಟ್ಲಿ ಏನಿಲ್ಲ, ಮೂರಕ್ಕೂ ಸೇರಿ 450 ರೂಪಾಯಿನೂ ತೊಗೊಳ್ತಾನೆ. ತುಂಬಾ ಚೆನ್ನಾಗಿದೆ, ಹಾಗಾಗಿ ನಾನು ಹೇಳ್ತಾಯಿದ್ದೀನಿ. ಚೆನ್ನಾಗಿಲ್ಲ ಅಂತ ಖಂಡಿತ ನಾನು ವಿಡಿಯೋ ಮಾಡ್ತಿರ್ಲಿಲ್ಲ. ದಯವಿಟ್ಟು ಅವನ ಹತ್ರ ಒಂದು ಸಲ ಪರ್ಚೇಸ್ ಮಾಡಿ ನೋಡಿ, ಫ್ರೀ ಡೆಲಿವರಿ ಇರುತ್ತೆ. ಈ ನಂಬರ್ಗೆ ಮೇಲೆ ಬರ್ತಿದೆಯಲ್ಲ, ಆ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ, ಮೇಲೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಎಲ್ಲ ಡೀಟೇಲ್ಸು ಅವನೇ ಹೇಳ್ತಾನೆ. ದಯವಿಟ್ಟು ಒಂದು ಸಲ ಪರ್ಚೇಸ್ ಮಾಡಿ ನೋಡಿ, ಇದೊಂದು 3 ತಿಂಗಳಾದರೂ ನಿಮಗೆ ಬರುತ್ತೆ. ತುಂಬ ಈ ಕಾಲದಲ್ಲಿ ಎಷ್ಟೋ ಜನ ಮಕ್ಕಳು ತಂದೆ ತಾಯಿನ ದುಡ್ದಿಟ್ಟಿರೋದನ್ನ ತಿನ್ಕೊಂಡು ಮಜಾ ಮಾಡಿಕೊಂಡು ಹಾಳಾಗಿರೋದನ್ನ ತುಂಬ ಜನ ನಾನು ನೋಡಿದ್ದೀನಿ. ಅದರಲ್ಲಿ ಅವನು ಕಷ್ಟಪಟ್ಟು ಫ್ಯಾಮ್ಲಿನ ಸಾಕಬೇಕು ಅಂತ ಒಂದು ಜವಾಬ್ದಾರಿಯಿಂದ ಏನೋ ಮಾಡಬೇಕು ಅಂತ ಹೊರಟಿರೋ ಇಂಥ ಮಕ್ಕಳಿಗೆ ಒಂದು ಸಣ್ಣ ಸಹಾಯ ಎಲ್ಲೋ ಒಂದು ಕಡೆ ನಾವು ತೊಗೊಂಡೇ ತೊಗೊಳ್ತೀವಿ ಇದನ್ನು, ಅದನ್ನು ಇವನ ಹತ್ರನೇ ತೊಗೊಳೋದ್ರಿಂದ ಅವ್ನಿಗೆ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ, ಬೇರೆ ಏನೂ ಇಲ್ಲ. ನಾವೊಬ್ಬರಿಗೆ ಸಹಾಯ ಮಾಡಿದ್ರೆ ಖಂಡಿತ ದೇವ್ರು ನಮಗೆ ಅದನ್ನು ರಿಟರ್ನ್ ಕೊಟ್ಟೇ ಕೊಡ್ತಾನೆ. ಅದು ಒಳ್ಳೇದಾಗಲಿ ಕೆಟ್ಟದ್ದಾಗಲಿ, ಒಳ್ಳೆ ಮನಸ್ಸಿಂದ ಒಂದು ಸಲ ಪರ್ಚೇಸ್ ಮಾಡಿ ನೋಡಿ. ನಂಗೆ ತುಂಬಾ ಇಷ್ಟ ಆಯಿತು, ಹಾಗಾಗಿ ಹೇಳ್ತಾ ಇದ್ದೀನಿ. ಸುಮ್ಮನೆ ಏನೋ ಹೇಳಬೇಕು ಅಂತ ಹೇಳ್ತಿಲ್ಲ. Thank you for watching. Bye.